ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ತಾಲೂಕಿನ ಬಹುತೇಕ ಕೆರೆಗಳ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಲಾಗುವುದು: ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್.
ತಂದರು. ನಮ್ಮ ತಾಲೂಕೆ ಬಿಟ್ಟೋಗಿತ್ತು, ಹೆಂಗ್ ತಂದ್ವಿ? ಈಗ ಐವತ್ತು ಕೆರೆ ಕೆಲಸ ಆಗ್ತಾ ಇದೆ. ಇಲ್ಲೆಲ್ಲ ಪೈಪ್ ಲೈನ್ಗಳೆಲ್ಲ ಹಾಕಿದ್ದಾರೆ, ಈ ಕಡೆ ಪೈಪ್ ಲೈನ್ ಹಾಕ್ತಾ ಇದ್ದಾರೆ. ಕೆ ಸಿ ವ್ಯಾಲಿ ಬಿಟ್ಟು ಈಗ ಎಚ್ ಎನ್ ವ್ಯಾಲಿ ಮೂರನೇ ಹಂತದಲ್ಲಿ ಶಿಡ್ಲಘಟ್ಟ ತಾಲೂಕಲ್ಲಿ ಸುಮಾರು ನಲವತ್ತೊಂಬತ್ತು ಕೆರೆ, ನಮ್ಮ ತಾಲೂಕಲ್ಲಿ ನೂರ ಹತ್ತೊಂಬತ್ತು ಕೆರೆಗಳು, ಒಟ್ಟು ನೂರ ಅರವತ್ತೇಳು ನೂರ ಅರವತ್ತೊಂಬತ್ತು ಕೆರೆ. ಅದೊಂದು ಇನ್ನೂರ ನಲವತ್ತು ಕೋಟಿದು ಯೋಜನೆ ರೆಡಿ ಮಾಡಿದ್ದೀವಿ. ಯೋಚನೆ ಮಾಡಿ, ನೂರ ಹತ್ತೊಂಬತ್ತು ಕೆರೆ ಅಲ್ಲಿ, ಐವತ್ತು ಕೆರೆ ಇಲ್ಲಿ, ನೂರ ಎಪ್ಪತ್ತು ನೂರ ಎಪ್ಪತ್ತು ಎಂಬತ್ತು ಕೆರೆ, ಎಪ್ಪ ಎಂಬತ್ತು ತೊಂಬತ್ತು ಕೆರೆ. ನಮ್ಮ ತಾಲೂಕಲ್ಲಿರುವಂಥದ್ದು ಮುನ್ನೂರು ಚಿಲ್ಲರೆ ಕೆರೆಗಳು ನಮ್ಮ ಕ್ಷೇತ್ರದಲ್ಲಿ. ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಅಂಬಾಜಿದುರ್ಗ ಹೋಬಳಿ ಆಗುತ್ತೆ, ಮುಂಗಾನಹಳ್ಳಿ ಹೋಬಳಿ ಆಗುತ್ತೆ, ಮುಂ ಮುರುಗಮಲ್ಲ ಹೋಬಳಿ ಆಗುತ್ತೆ, ಕೆ ಸಿ ವ್ಯಾಲಿಯಲ್ಲಿ ಕಸ್ಬಾ ಆಗ್ತಾ ಇದೆ, ಸ್ವಲ್ಪ ಪ್ರಮಾಣದಲ್ಲಿ ಕೈವಾರ ಹೋಬಳಿ ಆಗ್ತಾ ಇದೆ, ಸ್ವಲ್ಪ ಆ ಕಡೆ ತಗೊಳ್ತಾ ಇದ್ದೀವಿ. ಇವೆಲ್ಲ ಇಷ್ಟೆಲ್ಲ ನಾವು ಯಾಕೆ ಮಾಡ್ತಾ ಇದೀವಿ ಹೇಳಿ? ದುಡ್ಡಿಲ್ಲ ಅಂದ್ರೆ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಇಷ್ಟೆಲ್ಲ ನಾನು ಇನ್ನ ಟೌನ್ದೆಲ್ಲ ನಾನು ಹೇಳ್ಕೊಂಡು ಹೋದ್ರೆ ಬಹಳಷ್ಟಿದೆ ಟೌನ್ದು. ಇವೆಲ್ಲ ನಾನು ಹೇಳ್ಕೊಂಡು ಹೋಗೋದು ಬಹಳಷ್ಟಿದೆ. ಈ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಒತ್ತು ಕೊಡ್ತಾ ಇದ್ದೀವಿ. ಫಿಲ್ಟರ್ಗಳು ಎರಡು ವರ್ಷದಲ್ಲಿ ಮೂವತ್ತೆಂಟು ನಲವತ್ತು ಫಿಲ್ಟರ್ ಹಾಕ್ಸಿದ್ದೆ. ಈಗ ಕೆಲವರೆಲ್ಲ ಧಾನ್ಯಗಳನ್ನ ಇಟ್ಕೊಂಡು ಸುಮಾರು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಹಾಕ್ಸ್ತಾ ಇದ್ವಿ. ಇನ್ನು ಹಾಕ್ಸ್ತೀನಿ ಮುಂದಿನ ದಿನಗಳಲ್ಲಿ. ಎಲ್ಲ ಊರುಗಳಿಗೂ ಫಿಲ್ಟರ್ಗಳು ಹಾಕಬೇಕು ಅನ್ನೋದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ನಾವೊಂದು ದೂರದೃಷ್ಟಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಸಣ್ಣ ನೀರಾವರಿ ಇಲಾಖೆಯಲ್ಲಿ ಐದು ಕೋಟಿ ಒಂದು.